ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿಯ ಕೆಳಕೊಡ್ಲಿ ಗ್ರಾಮದಲ್ಲಿ ಹೇಮಾವತಿ ನೀರಾವರಿ ನಿಗಮದ ವತಿಯಿಂದ ರೂಪಾಯಿ ಎರಡು ಕೋಟಿ ವೆಚ್ಚದ ಸೇತುವೆ ನಿರ್ಮಾಣ ಕಾಮಗಾರಿಗೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕ ಮಂತರ್ಗೌಡ, ರೂಪಾಯಿ ಎಂಟು ಕೋಟಿ ವೆಚ್ಚದಲ್ಲಿ ವಿವಿಧೆಡೆ ಸೇತುವೆ ಹಾಗೂ ಸಿಮೆಂಟ್ ರಸ್ತೆ ಕಾಮಗಾರಿ ನಡೆಸಲಾಗ್ತಿದೆ. ಕೆಳಕೊಡ್ಲಿ ಗ್ರಾಮದಲ್ಲಿ ಎರಡು ಕೋಟಿ ಏಳು ಲಕ್ಷ ವೆಚ್ಚದ ಕಾಮಗಾರಿ ನಡೆಯಲಿದೆ ಎಂದರು. ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡದೆ ಎಲ್ಲರೂ ಪಕ್ಷಾತೀತವಾಗಿ ಕೆಲಸ ನಿರ್ವಹಿಸೋಣ ಎಂದು ಮಂತರ್ ಹೇಳಿದರು.
ಹೇಮಾವತಿ ರಿಹ್ಯಾಬಿಲಿಟೇಷನ್ ಪ್ರಾಜೆಕ್ಟ್ ವತಿಯಿಂದ ಟೋಟಲ್ಲು ಎಂಟು ಕೋಟಿ ವೆಚ್ಚದಲ್ಲಿ ಸುಮಾರು ಐದು ಬ್ರಿಡ್ಜ್ ಕಾಮಗಾರಿ, ಅದೇ ರೀತಿಲಿ ಸಿಮೆಂಟ್ ರಸ್ತೆ ಕಾಮಗಾರಿ ಒಂದು ನಿಡತದಿಂದ ಸ್ಟಾರ್ಟ್ ಮಾಡಿ ಕೂಡ್ಲೂರಿಂದ ಮಾಡಿ ಈಗ ಕೆಳಕೊಡ್ಲಿ ಬಂದಿರೋದು ಇನ್ನೂರ ಏಳು ಲಕ್ಷ ರೂಪಾಯಿಗೆ, ಅಂದರೆ ಎರಡು ಕೋಟಿ ರೂಪಾಯಿ ವೆಚ್ಚಕ್ಕೆ, ಎರಡು ಕೋಟಿ ರೂಪಾಯಿ ಇಲ್ಲಿಂದ ಹಿಡಿದು ಇಲ್ಲಿಗೆ ಸಿಮೆಂಟ್ ರಸ್ತೆ, ಅದ್ರ ಜೊತೆಲಿ ಬ್ರಿಡ್ಜ್ನೂ ಇದೆ. ಯಾಕಂತಂದರೆ ಇಲ್ಲಿ ರಿಹ್ಯಾಬಿಲಿಟೇಷನ್ ಆದಂಥ ಸಂದರ್ಭದಲ್ಲಿ, ಅಂದರೆ ಮುಳುಗಡೆ ಆಗಂಥ ಸಂದರ್ಭದಲ್ಲಿ ಎಲ್ಲ ಕಡೆಯಲ್ಲಿ ನೀರು ಬರ್ತಾ ಇರೋದು. ಆಮೇಲೆ ಇಲ್ಲಿ ಗದ್ದೆ ಟೈಮಲ್ಲಿ, ಆಮೇಲೆ ಈ ಮಳೆ ಟೈಮಲ್ಲಿ ನೀರು ಒಂದು ಭಾಗದಿಂದ ಬೇರೆ ಕಡೆ ಹರಿಯೋಕ್ಕೆ ಆ ಮಟ್ಟಕ್ಕೆ ಅನುಕೂಲ ಆಗಲಿಲ್ಲ. ಅದಕ್ಕೆ ಕೆಳಕೋಡ್ಲಿಗೆ ವಿಶೇಷವಾಗಿ ಈ ಪ್ಯಾಕೇಜಲ್ಲಿ ಇನ್ನೂರು ಲಕ್ಷ ಇನ್ನೂರ ಏಳು ಲಕ್ಷ ರೂಪಾಯಿಗೆ ಕಾಮಗಾರಿ ಇವತ್ತು ಪೂಜೆ ಮಾಡಿದೆ. ಗ್ರಾಮಸ್ಥರಿಗೆ ನನ್ಗೆ ಗೊತ್ತಿರಂಗೆ ಈ ಈ ಸೇತುವೆ ಬಂದಂಥ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಏನು ಗದ್ದೆಗಳು ಏನು ಕಾಪಾಡಬೇಕು ಅಂತ ನಮ್ಮ ಆಸೆ ಇದೆ. ಯಾಕಂದರೆ ಎಲ್ಲರೂ ಗದ್ದೆ.
ಈ ಸಂದರ್ಭ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕಾಂತರಾಜ್, ತಾಲೂಕು ಬಗರ್ ಹುಕುಂ ಸಮಿತಿ ಸದಸ್ಯರಾದ ಬಿಬಿ ಸತೀಶ್, ಜೆಎಲ್ ಜನಾರ್ದನ್, ಕೊಡ್ಲಿಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಡಾಕ್ಟರ್ ಉದಯ್ ಕುಮಾರ್, ಕೊಡ್ಲಿಪೇಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅಪ್ಸರಿ ಬೇಗಂ, ಪಂಚಾಯತ್ ಸದಸ್ಯರು, ಹೇಮಾವತಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ಸುಜಿತ್ ಕೆಎಂ, ಸಹಾಯಕ ಅಭಿಯಂತರ ಹಾರೂನ್ ರಶೀದ್, ಗುತ್ತಿಗೆದಾರ ಸಿದ್ದಿಕ್, ಶಿವು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಗ್ರಾಮಸ್ಥರು ಇದ್ದರು. Chittara news, Kodlipete.